ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಾಗಿದೆ, 2023 ನವೆಂಬರ್ 29ನೇ ತಾರೀಕು ನಾನು ಒಂದು Ten trees film production house YouTube channel ಒಂದು ವಿಡಿಯೋ ಬಿಟ್ಟಿದ್ದೆ. ಏನಪ್ಪ ಅಂತಂದರೆ, ನಾನೊಂದು ಸಿಂಪಲ್ ಕತೆ ಹೇಳ್ತೀನಿ, ಆ ಕತೆಗೆ ನೀವೇ ಕತೆ, ಚಿತ್ರಕಥೆ, ಸಂಭಾಷಣೆಗಳನ್ನೆಲ್ಲವನ್ನು ಬರೆದು ಸ್ಕ್ರಿಪ್ಟ್ ರೆಡಿ ಮಾಡಿ ಟೋಟಲ್ ಪ್ರೊಡ್ಯೂಸಿಂಗ್ ನಾನೇ ಮಾಡ್ತೀನಿ, ಎಕ್ವಿಪ್ಮೆಂಟ್ಸ್ ನಂದೇ ಇದೆ, ಕಲಾವಿದರು, ಟೆಕ್ನಿಷಿಯನ್ಸ್ ಎಲ್ಲವನ್ನ ನಾನೇ ಕೊಡ್ತೀನಿ ಅಂತ ಹೇಳಿದ್ದೆ. ಅದರಲ್ಲಿ ಸುಮಾರಷ್ಟು ಜನ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತಂದರು. ಅದರಲ್ಲಿ ಫೈನಲ್ ಸೆಲೆಕ್ಟ್ ಆದ ಒಂದು ಡೈರೆಕ್ಟರ್ ಯಾರಪ್ಪ ಅಂತಂದರೆ ಹಾವೇರಿಯಿಂದ ನಿಂಗರಾಜು ಅಂತ ಹೇಳ್ಬಿಟ್ಟು. ಈಗ ನಿಂಗರಾಜು ಅವರು ಕತೆ, ಆ ಕತೆಗೆ ಚಿತ್ರಕಥೆ, ಸಂಭಾಷಣೆ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಅದನ್ನು ನಾವು ಕೆಲವು ಕಲಾವಿದರ ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ ಸ್ಟೋರಿನ ಸಮೇತ. ಆಲ್ರೆಡಿ ಶ್ರೀಧರ್ ಸಾರ್ಗೆ ಮತ್ತು ಶಶಿಕುಮಾರ್ ಸಾರ್ಗೆ ಫೋನಲ್ಲಿ ಕತೆ ವಿವರಿಸಿದ್ದೀವಿ. ಅವರು ಇದರಲ್ಲಿ ಒಂದು ಮೇಯ್ನ್ ಕ್ಯಾರೆಕ್ಟರ್ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಬಹಳಷ್ಟು ಜನ ಸಹ ಕಲಾವಿದರು ಬೇಕು, ಪೋಷಕ ಕಲಾವಿದರು ಬೇಕು, ಆಮೇಲೆ ಆ ಸಬ್ಜೆಕ್ಟಲ್ಲಿ ಬರೋ ಇತರೆ ಕಲಾವಿದರ ಆಡಿಷನ್ ಸಮೇತ ಮಾಡ್ತಾ ಇದ್ವಿ. ಈಗೇನಪ್ಪ ಅಂತಂದರೆ, ಆ ಒಂದು ಟೈಟ್ಲನ್ನು ರಿಜಿಸ್ಟ್ರೇಷನ್ ಮಾಡಿಸೋಣ ಆ ಸಬ್ಜೆಕ್ಟಿಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ನಿಂಗರಾಜು ಅವರು ಸಮೇತ ಒಂದಷ್ಟು ಟೈಟ್ಲ್ಗಳನ್ನು ಕೊಟ್ಟರು, ನಾನು ಸಮೇತ ಒಂದಷ್ಟು ಟೈಟ್ಲನ್ನು ಹೇಳಿದೆ. ಇನ್ನೂ ಡಿಫ್ರೆಂಟ್ ಆದ ಒಂದು ಟೈಟ್ಲ್ ಬೇಕು ಆ ಕತೆಗೆ, ಏನಾದರೂ ಒಂದು ಕ್ಯಾಚಿ ಆಗಿರಬೇಕು ಅಂತ ಹೇಳ್ಬಿಟ್ಟು ಒಂದು ಆಲೋಚನೆ ಮಾಡಿ ನಾನು ಈ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಆಲ್ರೆಡಿ ನಾನು ಹಿಂದೆ ಒಂದು ಕತೆ ಹೇಳಿ ಆ ಕತೆಗೆ ಒಂದು ಟೈಟ್ಲ್ ಬೇಕು ಅಂದಾಗ ತ್ರಿಷಾ ಅಂತ ಒಂದು ಟೈಟ್ಲನ್ನು ತಿಪ್ಪೇಸ್ವಾಮಿಯವರು, ಬಳ್ಳಾರಿಯ ತಿಪ್ಪೇಸ್ವಾಮಿಯವರನ್ನು ಕೊಟ್ಟಿದ್ದರು ನಮಗೆ. ಆ ಟೈಟ್ಲನ್ನು ರಿಜಿಸ್ಟ್ರೇಷನ್ ಮಾಡಿದ್ವಿ. ಸುಮನ್ ಸರ್ ಜೊತೆ ಈಗ ಪಿಕ್ಚರ್ ನಡೀತಾ ಇದೆ. ಆಲ್ರೆಡಿ ಮೂರನೇ ಶೆಡ್ಯೂಲ್ ಮುಗೀತು, ನಾಲ್ಕನೇ ಶೆಡ್ಯೂಲ್ ಪ್ರಾರಂಭ ಮಾಡಬೇಕು. ಈಗ ನಾನು ನಿರ್ದೇಶನ ಮಾಡ್ತಾ ಇಲ್ಲ, ನಮ್ಮ ಸ್ನೇಹಿತರು ಆ ಸ್ಕ್ರಿಪ್ಟನ್ನು ರೆಡಿ ಮಾಡಿದಂತಹ ಹಾವೇರಿಯ ನಿಂಗರಾಜ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಆ ಚಿತ್ರಕ್ಕೆ ಒಂದು ಒಳ್ಳೆ ಟೈಟ್ಲನ್ನು ಕೊಡಬೇಕು. ಆ ಟೈಟ್ಲ್ ಕೊಡಬೇಕು ಅಂತಂದರೆ ಕತೆ ಹೇಳಿ ಸರ್ ಅಂತ ಹೇಳ್ತೀರಾ. ಆಲ್ರೆಡಿ ಕಥೆಯನ್ನು ಈ ಮುಂಚೆ ಹೇಳಿದ್ದೀನಿ. 29ನೇ ತಾರೀಕು, ನವೆಂಬರ್ 29ನೇ ತಾರೀಕು ಇದೇ ನಮ್ಮ ಚಾನಲಲ್ಲಿ ಕಥೆಯನ್ನು ಹೇಳಿ ನಾನು ಒಂದು ವಿಡಿಯೋ ಬಿಟ್ಟಿದ್ದೆ. ಈಗ ಮತ್ತೊಮ್ಮೆ ಸಿಂಪಲ್ಲಾಗಿ ಆ ಕಥೆಯನ್ನು ಹೇಳ್ಬಿಡ್ತೀನಿ. ಆ ಕಥೆಗೆ ಒಳ್ಳೆ ಸೂಕ್ತವಾದ ಟೈಟ್ಲನ್ನು ನೀವು ಕೊಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸ್ನೇಹಿತರೆ, ಏನಿಲ್ಲ, ಒಂದು ಹಳ್ಳಿಯಲ್ಲಿ ಗಂಡ ಹೆಂಡತಿ ಇಬ್ಬರು ಇರ್ತಾರೆ. ಸೊ ಅವರು ತುಂಬ ಬಡತನ. ಯಾವ ರೀತಿ ಬಡತನಪ್ಪ ಅಂತಂದರೆ, ಒಂದು ಕಾಡಿಗೆ ಹೋಗಬೇಕು, ಆ ಸೌದೆಗಳನ್ನು ಹೊಡಿಬೇಕು, ಆ ಸೌದೆಯನ್ನು ಹೊಡೆದು ತಂದು ಅದನ್ನು ಪಟ್ಟಣಕ್ಕೆ ತಗೊಂಡೋಗಿ ಮಾರಬೇಕು, ಆ ಬಂದಿದ್ದ ಹಣದಿಂದ ಆ ರೇಷನನ್ನು ತರಬೇಕು, ಅಕ್ಕಿ, ನುಚ್ಚು, ಬೇಳೆ ಇವೆಲ್ಲವನ್ನು ತರಬೇಕು, ತಂದು ಅದನ್ನು ಬೇಯಿಸ್ಕೊಂಡು ತಿನ್ನಬೇಕು. ಅಷ್ಟು ಬಡತನ ಅವರದು. ಹೆಂಡತಿಗೆ ತುಂಬ ಆಸೆ, ನಾನು ಬೇಗ ಶ್ರೀಮಂತೆ ಆಗಬೇಕು, ಬಂಗ್ಲೆ ಕಟ್ಟಬೇಕು, ಈ ಊರಿನಲ್ಲಿ ಬೇರೆ ಬೇರೆ ಬಿಲ್ಡಿಂಗ್ಗಳ ಥರ ನಮ್ಮ ಮನೆಯೇ ಇರಬೇಕು, ಹಾಗೆ ಹೀಗೆ ಈ ಎಲ್ಲ ಆಲೋಚನೆಗಳು ಆಕೆಯಲ್ಲಿರುತ್ತೆ. ಆದರೆ ಗಂಡ ನಿಸ್ವಾರ್ಥ ಜೀವಿ, ಒಂದು ಕಷ್ಟವನ್ನು ನಂಬಿಕೊಂಡು ಕಷ್ಟದಿಂದ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಈಕೆ ಹೇಳ್ತಾಳೆ, ಇಲ್ಲ ರೀ, ನೀವೊಬ್ಬರೇ ದುಡಿತಾ ಇದ್ರೆ ಆಗೋದಿಲ್ಲ, ನಾನು ದುಡಿತೀನಿ, ಸೊ ನನ್ನ ಕರ್ಕೊಂಡೋಗಿ ಸೌದೆಯನ್ನು ನಾನು ಒಂದು ಹೊರೆ ಹೊಡೆದ್ಕೊಂಬರ್ತೀನಿ, ಮಾರೋಣ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಸರಿ ಆಯಿತು ಅಂತೇಳಿ ಇಬ್ಬರು ಒಂದಿನ ಕಾಡಿಗೆ ಹೋಗ್ತಾರೆ. ಕಾಡಿಗೆ ಹೋದಾಗ ಏನಾಗುತ್ತೆ ಅಂತಂದರೆ, ಅಲ್ಲಿ ಆ ಸೌದೆಯನ್ನು ಹೊಡಿಬೇಕಂತಂದರೆ ಆ ಹೆಂಡತಿಗೆ ಒಂದು ಹಾವು ಕಚ್ಚಿ ತೀರ್ಕೊಂಡ್ಬಿಡ್ತಾಳೆ. ಇನ್ನು ತನ್ನ ಹೆಂಡತಿ ಇಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ, ತನಗೆ ಅನಾಥ. ಸೊ ಆಕೆ ಇಲ್ದಿದ ಮೇಲೆ ನಾನು ಯಾಕೆ ಬದುಕಬೇಕು ಅನ್ನೋ ಒಂದು ಆಲೋಚನೆಯಿಂದ ಆತ ತಾನು ಸಮೇತ ಸತ್ತೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಆ ಕತ್ತಿ ಇರ್ತಾರೆ, ಸೌದೆಯನ್ನು ಹೊಡೆಯೋಕ್ಕೆ ತಂದಿರೋ ಕತ್ತಿಯಿಂದ ಕತ್ತನ್ನು ಕೊಯ್ಕೊಳ್ಳೋಕೆ ಹೋಗ್ತಾನೆ. ಆಗ ಒಂದು ಹಶರೀರವಾಣಿ, ಅಂತರ್ವಾಣಿ ಕೇಳಿಸುತ್ತೆ. ಏನಪ್ಪ ಅಂತಂದರೆ, ಮನುಷ್ಯ ನೀನು ಯಾಕೆ ಸಾಯ್ತೀಯ? ಸೊ ನಿನ್ನ ಹೆಂಡತಿ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ಇದೆ ಅನ್ನೋದನ್ನು ನಾನು ನೋಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದೆ. ಈಗ ನಿನ್ನ ಹೆಂಡತಿ ಬದುಕಬೇಕು ಅಂತಂದರೆ ಇಲ್ಲಿ ನಿನ್ನ ಎದುರುಗಡೆ ಕಾಣ್ತಾ ಇದೆಯಲ್ಲ ನದಿ, ಆ ನದಿಯನ್ನು ದಾಟಿ ನೀನು ಹೋದರೆ ಅಲ್ಲಿ ಒಂದು ಆಶ್ರಮ ಇದೆ. ಆಶ್ರಮದಲ್ಲಿ ಒಬ್ಬ ಗುರುಗಳಿರ್ತಾರೆ. ಆ ಗುರುಗಳಿಗೆ ನಡೆದಿದ್ದೆಲ್ಲವನ್ನು ಹೇಳು ನೀನು, ಅವ್ರು ನಿನ್ನ ಹೆಂಡತಿಯನ್ನು ಬದುಕಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಹಶರೀರವಾಣಿ ಕೇಳುತ್ತೆ. ಕೇಳಿದಾಗ ಇವ್ರೇನು ಮಾಡ್ತಾರೆ ಅಂತಂದರೆ, ತುಂಬ ಸಂತೋಷ ಆಯಿತು ಸ್ವಾಮಿ, ತಾವು ಯಾರು ಅಂತ ಗೊತ್ತಿಲ್ಲ ಅಂತ ಸುತ್ತು ನೋಡ್ತಾನೆ, ಯಾರೂ ಇಲ್ಲ. ಈಗ ಆ ಒಡೆದಂಥ ಸೌದೆಯಿಂದನೇ ಒಂದು ತೆಪ್ಪವನ್ನು ರೆಡಿ ಮಾಡ್ತಾನೆ. ತೆಪ್ಪವನ್ನು ರೆಡಿ ಮಾಡಿ ಈ ಡೆಡ್ ಬಾಡಿಯನ್ನು ಅದ್ರಲ್ಲಿ ಮಲಗಿಸ್ಕೊಂಡು ನದಿ ಪ್ರಯಾಣ ಬೆಳೆಸ್ತಾನೆ. ಸುಮಾರು 2 ದಿನಗಳ ಕಾಲ ಪ್ರಯಾಣ ಬೆಳೆಸಿದ್ದಾದ ಮೇಲೆ ಒಂದು ಆಶ್ರಮ ಸಿಗುತ್ತೆ. ಆಶ್ರಮಕ್ಕೆ ತೆಗೆದುಕೊಂಡು ಹೋಗ್ತಾರೆ ಹೇಳವನ, ಸ್ವಾಮಿ ಈ ರೀತಿ ತೀರ್ಕೊಂಡ್ಬಿಟ್ಲು, ಅಶರೀರವಾಣಿ ಕೇಳಿಸ್ತು, ದಯವಿಟ್ಟು ನನ್ನ ಹೆಂಡತಿಯನ್ನು ಬದುಕಿಸ್ಕೊಡಿ ಅಂತ ಹೇಳ್ಬಿಟ್ಟು ಈ ಮನುಷ್ಯ ಕೇಳ್ತಾನೆ. ಕೇಳಿದಾಗ ಆ ಸ್ವಾಮಿಗಳು ತನ್ನ ಯೋಗದಿಂದ ನೋಡಿ, ಓಕೆ, ನಿನ್ನ ಹೆಂಡತಿಯನ್ನು ನಾನು ಬದುಕಿಸ್ಕೊಡ್ಬೇಕಾದ್ರೆ ಒಂದು 3 ತೊಟ್ಟು ರಕ್ತ ಕೊಡು ಅಂತ ಕೇಳ್ತಾರೆ ಸ್ವಾಮಿಗಳು. ಆ ಸ್ವಾಮಿಗಳು ಹಾಗೆ ಕೇಳಿದಾಗ, ನನ್ನ ಹೆಂಡತಿ ಬದುಕ್ತಾಳೆ ಅಂತಂದರೆ 3 ತೊಟ್ಟು ಯಾಕೆ ಸ್ವಾಮಿ, ನನ್ನ ಪ್ರಾಣವನ್ನು ಸಮೇತ ನಾನು ಕೊಡೋಕ್ಕೆ ಸಿದ್ಧ ಇದ್ದೀನಿ ಅಂತೇಳಿ ಇಮ್ಮಿಡಿಯೇಟ್ಲಿ ಆ ಕತ್ತಿಯಿಂದ ತನ್ನ ಕೈಯನ್ನು ಕೊಯ್ದುಕೊಂಡು ಆ 3 ತೊಟ್ಟು ರಕ್ತವನ್ನು ಬಿಟ್ಬಿಡ್ತಾನೆ. ಈ ಗುರುಗಳು ಆ ರಕ್ತವನ್ನು ಸ್ವೀಕಾರ ಮಾಡಿ ಆಕೆಯ ಕಣ್ಣಲ್ಲಿ ಬಿಡ್ತಾರೆ, ಆಕೆ ಬದುಕ್ತಾಳೆ. ಈಗ ಈತನಿಗೆ ಎಲ್ಲಿಲ್ಲದ ಸಂತೋಷ ಆಗುತ್ತೆ. ತನ್ನ ಹೆಂಡತಿಯನ್ನು ಕರ್ಕೊಂಡು ಮತ್ತೆ ಪ್ರಯಾಣ ಬೆಳೆಸ್ತಾನೆ. ಗುರುಗಳಿಗೆ ಕೃತಜ್ಞತೆಯನ್ನು ಸಮೇತ ಸಲ್ಲಿಸ್ತಾನೆ. ಹೋಗ್ತಾ ಇರಬೇಕಂತಂದ್ರೆ ಈತನಿಗೆ 2 ರಾತ್ರಿಯಿಂದ ನಿದ್ದೆ ಇರೋದಿಲ್ವಲ್ಲ, ಆ ನಿದ್ದೆಗೆ ಜಾರ್ತಾನೆ. ಜಾರ್ತಾ ಇರಬೇಕಂತಂದ್ರೆ ಅದೇ ನದಿಯಲ್ಲಿ ಒಂದು ದೊಡ್ಡ ಬೋಟ್ನಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಬರ್ತಾ ಇರ್ತಾನೆ. ಬಂದಾಗ ಈಕೆಯನ್ನು ನೋಡಿ, ಯಾರು ನೀವು, ಏನು, ಆಕೆ ಆತ ಮಲಗಿದ್ದಾನಲ್ಲ, ಹೆಲ್ತ್ ಹುಷಾರಿಲ್ವಾ ಏನು ಅಂತ ಕೇಳಿದಾಗ ಈಕೆ ಹೇಳ್ತಾರೆ ನಡೆದಿದ್ದೆಲ್ಲವನ್ನ. ಅಯ್ಯೋ ಹುಚ್ಚಿ, ನಿನ್ನ ಗಂಡ ನೀನು ಬದುಕಿಸ್ಕೊಂಡಿದ್ದಾನೆ ನಿಜ, ಆದರೆ ಮತ್ತೆ ಇದೇ ರೀತಿ ಸೌದೆ ಹೊಡಿತಾ ಎಷ್ಟು ದಿನ ಅಂತ ಬದುಕ್ತೀರಿ ನೀವು, ನನ್ನ ಜೊತೆ ಬಂದ್ಬಿಡು, ನಾನು ನಿನ್ನನ್ನು ತುಂಬ ಒಂದು ಶ್ರೀಮಂತಿಕೆ ಇದೆ ನಮ್ಮಲ್ಲಿ, ನಿನ್ನ ತುಂಬ ಚೆನ್ನಾಗಿ ಸಾಕ್ತೀನಿ. ಈಗೇನಾಗುತ್ತೆ ಅಂತಂದರೆ ಈಕೆಗೆ ಎಲ್ಲಿಲ್ಲದ ಆಸೆ ಬಂದ್ಬಿಡುತ್ತೆ ಅಂತಂದರೆ ಈ ತೆಪ್ಪದಿಂದ ಆ ದೊಡ್ಡ ದೋಣಿಗೆ ಜಂಪ್ ಮಾಡಿಬಿಡ್ತಾಳೆ. ಈತ ಕರ್ಕೊಂಡು ಹೋಗ್ಬಿಡ್ತಾನೆ. ಈತ ಸ್ವಲ್ಪ ದೂರ ಪ್ರಯಾಣ ಆದ ನಂತರ ಎದ್ದು ನೋಡ್ತಾನೆ ಈ ಮನುಷ್ಯ, ಬಡ ಮನುಷ್ಯ, ಹೆಂಡತಿ ಇಲ್ಲ, ಅಯ್ಯೋ ನನ್ನ ಹೆಂಡತಿ ಮತ್ತೆ ನೀರಲ್ಲಾದ್ರೂ ಬಿದ್ದೋದ್ಲ ಏನು ಅಂತೇಳಿ ಮತ್ತೆ ಗುರುಗಳ ಹತ್ರ ಓಡೋಡಿ ಬರ್ತಾನೆ. ಬಂದಾಗ ಗುರುಗಳೇ ಈ ರೀತಿ ಕಾಣ್ತಾ ಇಲ್ಲ ಅಂದಾಗ ಮತ್ತೆ ಗುರುಗಳು ಯೋಗದಿಂದ ನೋಡ್ತಾರೆ. ನೋಡಿ ಹೇಳ್ತಾರೆ, ನಿನ್ನ ಹೆಂಡತಿಗೆ ಹಣದ ಆಸೆ, ಶ್ರೀಮಂತಿಕೆಯ ಆಸೆ, ಬೇರೆಯವರೊಂದಿಗೆ ಹೊರಟೋಗಿದ್ದಾಳೆ ಮಗ, ಒಂದು ಕೆಲಸ ಮಾಡು, ಎಲ್ಲಿದ್ದಾಳೆ ಅಂತ ಸಮೇತ ನಾನು ಹೇಳ್ತೀನಿ, ನೀನು ಅಲ್ಲಿ ಹೋಗು, ಫಸ್ಟು ಕೇಳು, ನಿನಗೆ ವ್ಯಾಲ್ಯೂ ಕೊಟ್ಟರೆ, ಮರ್ಯಾದೆ ಕೊಟ್ಟರೆ ಅವರನ್ನು ಕರ್ಕೊಂಡು ಬಾ, ಇಲ್ಲ ಅಂತಂದರೆ ನಿನ್ನನ್ನು ಬದುಕಿಸ್ಕೊಳ್ಳೋ ಸಲುವಾಗಿ ನಾನು 3 ತೊಟ್ಟ ರಕ್ತವನ್ನು ನಿನಗೆ ಕೊಟ್ಟಿದ್ದೇನೆ, ಅದನ್ನು ಕೊಟ್ಟುಬಿಡು ಅಂತ ಕೇಳು, ಕೊಡ್ತಾಳೆ, ಅದನ್ನು ತಗೊಂಡು ಬಾ ಅಂತಾರೆ. ಸರಿ, ಇವರು ಹೋಗ್ತಾರೆ, ಹೋಗಿ ಕೇಳ್ಕೊಡ್ತಾರೆ, ಪರಿಪರಿಯಾಗಿ ಕೇಳ್ಕೊಳ್ತಾರೆ, ಬಾ ನಿನ್ನನ್ನು ಬಿಟ್ಟು ಬದುಕಲಾರೆ ಬಾ ಅಂತ ಕೇಳ್ಕೊಂಡಾಗ ಆಕೆ ಹೇಳ್ತಾಳೆ, ಹೋಗಲಿ ನೀನು ಯಾರು? ಸರಿ, ಈತ ಹೇಳ್ತಾನೆ, ನಿನ್ನನ್ನು ಬದುಕಿಸ್ಕೊಳ್ಳೋದ್ರ ಸಲುವಾಗಿ ಒಂದು 3 ತೊಟ್ಟು ರಕ್ತ ಕೊಟ್ಟಿದ್ದೀನಿ, ಆ ರಕ್ತವನ್ನು ಕೊಟ್ಬಿಡು ಅಷ್ಟೇ ತಾನೇ ಅಂತೇಳಿ ಆಕೆ ಕೈಯನ್ನು ಕೊಯ್ದುಕೊಂಡು ಒಂದು ರಕ್ತವನ್ನು ಸುರಿಸಲು ಆರಂಭಿಸ್ತಾಳೆ. ಇವರು ಕೈ ಅಡ್ಡುತ್ತಾರೆ, ಒಂದು ತೊಟ್ಟು ರಕ್ತದ ಹನಿ ಇವ್ರ ಕೈಯಲ್ಲಿ ಬೀಳುತ್ತೆ. ಆಕೆ ಸ್ವಲ್ಪ ಸಣ್ಣ ಆಗ್ತಾಳೆ. ಮತ್ತೊಂದು ತೊಟ್ಟು ಬೀಳುತ್ತೆ, ಮತ್ತೆ ಸಣ್ಣ ಆಗ್ತಾಳೆ. ಮತ್ತೊಂದು ತೊಟ್ಟು ಬೀಳೋ ಅಷ್ಟರೊಳಗಡೆ ಆಕೆ ಆ ಸೊಳ್ಳೆ ಇರುತ್ತಲ್ಲ, ಸೊಳ್ಳೆ ಮಸ್ಕಿಟು, ಅಷ್ಟು ದಪ್ಪ ಆಗ್ಬಿಡ್ತಾಳೆ. ಬಂದು ಅವನ ಕಿವಿ ಹತ್ರ ಕೇಳ್ತಾಳೆ, ಪ್ಲೀಸ್ ಕ್ಷಮಿಸಿ, ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ, ಆ 3 ತೊಟ್ಟು ರಕ್ತವನ್ನು ನಾನು ಕೊಟ್ಬಿಡು ಅಂತ ಕೇಳ್ಕೊಂಡ್ರೆ. ಇವನು ಇಲ್ಲ, ಇವನು ಅದನ್ನು ತೆಗೆದುಕೊಂಡು ಸೀದಾ ಗುರುಗಳ ಹತ್ರ ಬರ್ತಾರೆ. ಗುರುಗಳು ಹೇಳ್ತಾರೆ, ಈ 3 ತೊಟ್ಟು ರಕ್ತವನ್ನು ಯಾವತ್ತು ನೀನು ಆಕೆ ಕೊಡ್ತೀಯೋ ಆಕೆ ಮತ್ತೆ ಸ್ತ್ರೀ ಆಗ್ತಾಳೆ, ಕೊಡಬೇಡ, ಹೊರಟೋಗು ಅಂತ ಹೇಳಿದಾಗ ಆತ ಆ ನೀರಿನಲ್ಲಿ ಅದನ್ನು ತೇಲಿ ಬಿಡ್ತಾನೆ. ಅದರಿಂದನೇ ಆ ಚರಂಡಿಗಳು, ಈ ನೀರುಗಳು ಎಲ್ಲ ಇರೋ ಆ ಪ್ರದೇಶಗಳಲ್ಲಿ ಆ ಸೊಳ್ಳೆಗಳು ಹೆಚ್ಚಿರ್ತವೆ. ಒಂದು ಎರಡನೇದಾಗಿ ಪ್ರತಿ ಸೊಳ್ಳೆ ಕಿವಿ ಹತ್ರ ಬಂದು ಕ್ವೀ ಅನ್ನುತ್ತಲ್ಲ, ಅದೇ ಏನಪ್ಪ ಅಂದರೆ ಕೇಳ್ಕೊಳ್ಳೋವಂಥದ್ದು, ಆ 3 ತೊಟ್ಟು ರಕ್ತವನ್ನು ಕೊಡಿ ಅಂತ. ಆ 3 ತೊಟ್ಟು ರಕ್ತವನ್ನು ಕುಡಿಯೋಕ್ಕೆ ಪ್ರಯತ್ನ ಮಾಡೋಂಥದ್ದು. ಅಷ್ಟರೊಳಗಡೆ ನಾವು ಕಲಿಸಿಬಿಡ್ತೀವಿ, ಇಲ್ಲ ಸಾಯಿಸಿಬಿಡ್ತೀವಿ. ಯಾವತ್ತು ಆ 3 ತೊಟ್ಟು ರಕ್ತ ಕುಡಿಯುತ್ತೋ ಅವತ್ತು ಸೊಳ್ಳೆ ಆ ಹೆಣ್ಣಾಗಿ ಮಾರ್ಪಡುತ್ತೆ. ಇದು ಕತೆ, ಇದು ಒಂದು ಜನಪದ ಕತೆ ಆ್ಯಕ್ಚುಲಿ. ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಎಲ್ಲ ಬಂದ ಲವ್ ಸ್ಟೋರಿಗಳು, ಫೈಟಿಂಗು, ಅದು ಇದು ಮಾಸ್ ಎಲಿಮೆಂಟ್ಸ್ ಎಲ್ಲ ಎಲ್ಲ ಚಿತ್ರಗಳು ಬಂದಿದೆ. ಅಂಥದ್ರಲ್ಲಿ ಒಂದು ಕಲಾತ್ಮಕ ಚಿತ್ರ, ಒಂದು ತುಂಬ ಸಣ್ಣ ಬಜೆಟಲ್ಲಿ ಒಂದು 5D Mark 4 ನಮ್ಮ ಹತ್ರ ಇರುವಂಥ ಎಕ್ವಿಪ್ಮೆಂಟ್ಸಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಿಂಗರಾಜ್ ಅವರು ಇದನ್ನು ನಿರ್ದೇಶನ ಮಾಡ್ತಾರೆ. ನಾನು ನಮ್ಮ ಸ್ನೇಹಾಲಯಂ ಕ್ರಿಯೇಷನ್ಸ್ ಲಾಂಛನದಲ್ಲಿ ಇದನ್ನು ನಿರ್ಮಾಣ ಮಾಡ್ತಾ ಇದ್ವಿ. ನಿಮ್ಮೆಲ್ಲರ ಸಹಕಾರ ಇದಕ್ಕಿರುತ್ತೆ. ಒಳ್ಳೆ ಟೈಟ್ಲನ್ನು ಈ ಚಿತ್ರಕ್ಕೆ ನೀವು ಕೊಡ್ತೀರಾ. ಆ ಟೈಟ್ಲನ್ನು ಬೇಕಾದರೆ ನೀವು ನನ್ನ ಕಾಮೆಂಟ್ಸಲ್ಲಿ, ಏನು ಈ ಯೂಟ್ಯೂಬ್ ವೀಡಿಯೋ ಕಾಮೆಂಟ್ಸ್ ಇರುತ್ತಲ್ಲ, ಕಾಮೆಂಟ್ಸಲ್ಲಿ ನೀವು ಟೈಟ್ಲನ್ನು ತಿಳಿಸ್ಬೋದು. ಕೊನೆಯಲ್ಲಿ ನನ್ನ ನಂಬರ್ ಸಮೇತ ಇರುತ್ತೆ, ಅದರಲ್ಲಿ ಸಮೇತ ನೀವು ತಿಳಿಸ್ಬೋದು. ಒಳ್ಳೆ ಟೈಟ್ಲ್ ಕೊಡಿ. ಈ ತ್ರಿಷಾಗೆ ಯಾವ ಥರ ಟೈಟ್ಲ್ ಕೊಟ್ಟರೆ ಅದೇ ರೀತಿ ನನಗೆ ಒಳ್ಳೆ ಟೈಟ್ಲ್ ಕೊಡಿ ಅಂತ ಕೇಳ್ಕೊಳ್ತಾ ನಿಮ್ಮ ಗಾಂಧಿ.